ಕೊಡಬೇಕು ಎಂದು.
ದೇಸಾಯಿ ಸರ್ಕಲ್ದಲ್ಲಿ ಪ್ರತಿಭಟನೆಯಲ್ಲಿ ಭಾಗವಹಿಸಿದಂತ ಸಮಸ್ತ ತಾಲೂಕಿನ ಮತ್ತು ಬಾಜು ತಾಲೂಕಿನ ಕುರಿಗಾಯಿಗಳ ಸಂಪ್ರದಾಯ ಕುರಿಗಾಯಿಗಳೇ ಹಾಗೂ ರೈತ ತಮ್ಮಂದರೆ, ಪತ್ರಿಕಾ ಮಾಧ್ಯಮದವರೇ ಮತ್ತು ಡಿಜಿಟಲ್ ಮಾಧ್ಯಮದವರು ಮತ್ತು ಪೊಲೀಸ್ ಸಿಬ್ಬಂದಿಯವರಿಗೂ ನಮಸ್ಕರಿಸುತ್ತಾ, ಇವತ್ತಿನ ದಿನ ತಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಪ್ರತಿಭಟನೆಯ ಉದ್ದೇಶ ಏನಂತ ಹೇಳಿತಂದ್ರ, ಕುರಿ ಕಾಯುವಂತವರಿಗೆ ಅವರಿಗೆ ಏನು ಕೆಲವೊಂದಿಷ್ಟು ಅನ್ಯಾಯ ಆಗತ್ತವ. ಗುಡ್ಡಗಾಡು ಪ್ರದೇಶದಲ್ಲಿ ಕುರಿ ಕಾಯ್ಕೋತೇನು ಹೋಗಿರ್ತಾರ, ಆ ಸಂದರ್ಭದೊಳಗ ಕಾಡು ಪ್ರಾಣಿಗಳನ್ನ ಕೂಡಿ ಕಾಡು ಪ್ರಾಣಿಗಳ ಮೇಲೆ ಅವ್ರ ಮೇಲೆ ಮಾಡ್ತಕ್ಕಂಥ ಅನ್ಯಾಯ ಮತ್ತು ಇನ್ನು ಕೆಲವೊಂದಿಷ್ಟುಗಳ ಕಳ್ಳರು ಆ ಕುರಿಯನ್ನ ತುಡು ಮಾಡ್ಕೊಂಡು ಹೋಗಿ ತಮ್ಮ ಜೀವನ ನಡೆಸ್ತಿರ್ತಾರ. ಅಂಥವ್ರ ವಿರುದ್ಧ ಪ್ರಕರಣ ದಾಖಲಾಗಬೇಕು ಮತ್ತು ಕುರಿಗಾಯಿಗಳಿಗೆ ತೊಂದರೆ ಆಗ್ಲಾರ್ದಂಗ ಕಾನೂನು ರೂಪಿಸ್ಬೇಕಂತೇಳಿ ಇವತ್ತಿನ ದಿನ ಒಂದು ಮಾಡತ್ತಾರ. ಒಂದು ಇಡೀ ರಾಜ್ಯದೊಳಗ ಬಾಗಲಕೋಟೆ ಜಿಲ್ಲೆಗೆನ ಬಂದೂಕ ತರಬೇತಿಯನ್ನ ಮಾಡಿಸಿದ್ರು. ಈ ಜಿಲ್ಲೆ ಒಳಗ ಒಂದು ಹೋರಾಟವನ್ನ ರೂಪಿಸ್ಯಾರ, ಇಡೀ ರಾಜ್ಯಕ್ಕ ಅದು ಮಾದರಿ ಆಕತ್ತೆ ಅಂತ ಹೇಳಿ ನಾವೆಲ್ಲ
ಇವೆಲ್ಲ ವಿಷಯಗಳು ಇಟ್ಕೊಂಡು ನಾವು ಎರಡು ರೀತಿ ಸಮಸ್ಯೆಗಳಿದಾವೆ. ಒಂದು ಕಾಯ್ದೆಯ ಹೋರಾಟ ಆದ್ರೆ ಇನ್ನೊಂದು ಸ್ಥಳೀಯ ಸಮಸ್ಯೆಗಳಿದಾವೆ. ನಮಗೆಲ್ಲ ಗೊತ್ತಿರ್ಬೋದು ಸ್ಥಳೀಯ ಸಮಸ್ಯೆಗಳೇನು. ನಮ್ಮ jamakhandi ಭಾಗದಲ್ಲಿ, ತೊದಲಬಗಿ ಭಾಗದಲ್ಲಿ ಕುರಿಗಾರರು ಅರಣ್ಯ ಪ್ರದೇಶದಲ್ಲಿ ಮೇಯಿಸ್ಲಿಕ್ಕೆ ಹೋದ್ರೆ ಅವರಿಗೆ ಮೇಯಿಸ್ಲಿಕ್ಕೆ ಅವಕಾಶವನ್ನು ಅರಣ್ಯಾಧಿಕಾರಿಗಳಿಗೆ ಮನವಿ ಕೊಟ್ಟಿದ್ದೀವಿ, ಬೇರೆ ಬೇರೆದವರು ಮನವಿ ಕೊಟ್ಟಿದ್ದೀವಿ. ಆದ್ರೂ ಸಹಿತ ಇಲ್ಲಿವರೆಗೆ ಮೇಸ್ಕೊಂಡ್ ಬರ್ಲಿಕ್ಕೆ ಯಾವ್ದು ತಕರಾರಿಲ್ಲ. ಈಗ ಮಾತ್ರ ತಕರಾರುಗಳಾಗ್ತಾ ಇದಾವೆ. ಅದನ್ನು ಸಹಿತ ಬಗೆಹರಿಸ್ಬೇಕಂತೇಳಿ ಮಾನ್ಯ AC ಅವ್ರ ಮುಖಾಂತರ ಇವತ್ತು ನಾವು ಮನವಿಯನ್ನ ಮಾಡ್ಲಾರ್ತೀವಿ. ಬಂಧುಗಳೇ, ರಾಜ್ಯದಲ್ಲಿ ಇರ್ತಕ್ಕಂಥ ಎಲ್ಲ ಕುರಿಗಾಯಿಗಳನ್ನ ರಕ್ಷಣೆ ಮಾಡ್ಬೇಕಂತ ನಾವು ವಿನಂತಿಯನ್ನ ಮಾಡ್ತಾ ಇದ್ದೀವಿ. ಯಾಕೆ ಅಂತಂದ್ರೆ ಮಾನ್ಯ ಮುಖ್ಯಮಂತ್ರಿಗಳು, ಕುರಿಗಾಯಿ ಕುಟುಂಬದಿಂದ ಬಂದಿರತಕ್ಕಂಥ ಮುಖ್ಯಮಂತ್ರಿಗಳು, ಕುರಿಗಾರರ ಮೇಲೆ ವಿಶೇಷ ಕಾಳಜಿಯನ್ನು ಹೊಂದಿರತಕ್ಕಂಥ ಮುಖ್ಯಮಂತ್ರಿಗಳು ಮಾತ್ರ ಇದನ್ನ ಮಾಡ್ಲಿಕ್ಕೆ ಸಾಧ್ಯ, ಇನ್ನುಳಿದವರಿಂದ ಸಾಧ್ಯ ಇಲ್ಲ ಅಂತಕ್ಕಂಥದ್ದು ನಮ್ಗೆಲ್ಲ ಅನಿಸ್ತಾ ಇದೆ. ಹಾಗಾಗಿ ಮಾನ್ಯ ಮುಖ್ಯಮಂತ್ರಿಗಳ ನಿಜವಾದ ಕುರಿಗಾಯಿಗಳಿಗೆ ಏನಾದರೂ ನೀಡುವುದರಿಂದ ಅದು ಕಾನೂನಿನ ಬಲವನ್ನು ನೀಡಬೇಕಂತ ನಮ್ಮ ಮನವಿ ಇದೆ. ಹಾಗಾಗಿ ಈ ಪ್ರತಿಭಟನಾ ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ. ಹಾಗಾಗಿ ಎಲ್ಲರೂ ಶಾಂತತೆಯನ್ನು ಕಾಪಾಡ್ಕೋಬೇಕು. ಹೋರಾಟ ಇಲ್ಲೇ ನಿಲ್ಲಲ್ಲ, ರಾಜ್ಯವನ್ನು ತಿಳಿಸಿ ಕಾಯ್ದೆ ಮಾಡಿ ಹೋರಾಟ ಮಾಡ್ತಾ ಇದೀವಿ. ಎಲ್ಲರಿಗೂ ನಮಸ್ಕಾರಗಳು.
ಕುರಿಗಾರರ ಸಾಂಪ್ರದಾಯಿಕ ಕುರಿಗಾರ ಕುರುಬ್ರ ಅಂದ ಕೂಡಲೇ ಏನ್ ಹಾಕೈತ್ ಬಿಟ್ಟದ್ ಇದೇ ಗೊಬ್ಬರು ಹೇಳಿದ್ರು ನಮ್ಮ ರೈತ ಸಂಘದವ್ರು. ಕುರುಬ್ರ ಅಂದ ಕೂಡಲೇ ಕುರುಬ್ರಷ್ಟ ಕುರಿಗಾಯಿಗಳು ಅನ್ನುವಂತ ಭಾವನೆ ಲೋಕಾರೂಢಿಯೊಳಗೆ ಬಂದಿರತಕ್ಕಂಥದ್ದು. ಇವತ್ತ ಇಲ್ಲಿ ಸೇರಿದವರೊಳಗ ಒಂದ್ 40% ಬ್ಯಾರೆ ಜಾತಿ ಕುರಿಗಾರರು ಅದಾರ. 40% ನನಗೆ ಇವತ್ತ ವಿಶೇಷ ಅನಿಸ್ಬಿಡ್ತಿದ್. ಬರೇ ಕುರಿಗಾರ ಕುರುಬರಷ್ಟೇ ಕಾಯ್ತಾರ ತಲೆ ಒಳಗಿತ್ತು ನಮ್ಗ. ಇತರೆ ಜಾತಿಯವರು ಕೂಡ ಕುರಿಗಾರ ಅದಾರ.
ಅಂತ ಎಲ್ಲರಿಗೂ ನಾನು ಈ ಸಂದರ್ಭದಲ್ಲಿ ನಮಸ್ಕಾರಗಳನ್ನ ತಿಳಿಸ್ಲಿಕ್ಕೆ ಬಯಸ್ತೇನೆ. ಬಹಳ ವರ್ಷದಿಂದ ಈ ಒಂದು ಸಮಸ್ಯೆ ನಮ್ಮ ಕುರ್ಗಾಯಿಗಳು ಎದುರಿಸ್ತಾ ಇದ್ದಾರೆ. ವಿಶೇಷವಾಗಿ ಅರಣ್ಯ ಇಲಾಖೆಯಲ್ಲಿ ಅರಣ್ಯ ಜಾಗದಲ್ಲಿ ಕುರಿಗಳನ್ನು ಮೇಯಿಸ್ಬೇಕು ಅಂತಂದ್ರ ಇಲಾಖೆಯವರು ಸಾರ್ವಜನಿಕರ ಜೊತೆ ಸಹಕಾರವನ್ನು ನೀಡ್ತಾ ಇಲ್ಲ. ಹೀಗಾಗಿ ಕುರಿಗಳನ್ನು ಮೇಯಿಸುವುದಂದ್ರೆ ಒಂದು ಕಷ್ಟದ ಕೆಲಸ ಇವತ್ತು ಆಗ್ಬಿಟ್ಟೈತಿ. ಆ ಒಂದು ನಿಟ್ಟಿನಲ್ಲಿ ನೀವೆಲ್ಲ ಸೇರಿ ಪ್ರತಿಭಟನೆಯನ್ನು ಮಾಡಿ ಸರ್ಕಾರದ ಗಮನವನ್ನ ಸೆಳಿಬೇಕಂತ ಹೇಳಿ ಇವತ್ತು ಪ್ರತಿಭಟನೆಯನ್ನು ಏನು ಇವತ್ತು ಮಾಡ್ತಾ ಇದ್ದೀರಿ, ಈ ಪ್ರತಿಭಟನೆಗೆ ನಾವು ಕೂಡ ಬೆಂಬಲವನ್ನ ಸೂಚಿಸ್ಲಿಕ್ಕೆ ಬಯಸ್ತೇವೆ. ಯಾಕಂತ ಹೇಳಿದ್ರ ಈಗ ಬೇರೆ ಬೇರೆ ಪ್ರಾಣಿಗಳನ್ನ ಸಾಕುವಂಥದ್ದನ್ನ ನಾವು ನೋಡ್ತೀವಿ. ಅವಕ್ಕೆಲ್ಲ ನಿರ್ದಿಷ್ಟವಾಗಿ ಜಾಗದಲ್ಲಿ ಮಾಡ್ಲಿಕ್ಕೆ ಅವಕಾಶ. ಈಗ ಉದಾಹರಣೆಗೆ ಕೋಳಿ ಫಾರ್ಮ್ ಮಾಡಿದ್ರೆ 1,000, 2,000, 5,000 ಕೋಳಿ ಫಾರ್ಮ್ ಮಾಡುವಂತ ಅವಕಾಶಗಳ ಮಾಡ್ಲಿಕ್ಕೆ ಸಾಧ್ಯ ಐತಿ. ಆದ್ರೆ ಈಗ ನೂರಾರು ಕುರಿಗಳನ್ನ ನಾವು ಮೇಯಿಸ್ಬೇಕು ಅಂತಂದ್ರ ಖುಲ್ಲಾಗಿ ಸಾಕವ್ರು ನೂರಾರು ಎಕರೆ ಜಮೀನನ್ನ ಇಟ್ಕೊಂಡು ಈ ಎಲ್ಲಿ ಖುಲ್ಲಾ ಜಾಗ ಇರ್ತದೋ ಅಥವಾ ಎಲ್ಲಿ ಯಾವ ರೈತ ನಮಗ ಅನುಕೂಲ ಮಾಡ್ಕೊಡ್ತಾನೋ ಆ ರೈತ ಒಪ್ಕೊಂಡಂದ್ರ ಅಷ್ಟೇ ನಾವು ಕುರಿ ಮೇಯಿಸ್ಲಿಕ್ಕೆ ನಮಗ್ ಸಾಧ್ಯ ಐತಿ.
ಸೊ ಇಂಥ ಒಂದು ಸಂದರ್ಭದಲ್ಲಿ ಈ ಕುರಿ ಮೇಯ್ಸೋರ್ನ ಸರ್ಕಾರ ಗಣನೆಗೆ ತೆಗೆದುಕೊಂಡು ಅವರಿಗೆ ಸೂಕ್ತವಾದಂತ ಸೌಲಭ್ಯವನ್ನು ಒದಗಿಸಿಕೊಡುವಂತ ಕೆಲಸ ಸರ್ಕಾರ ಮಾಡ್ಬೇಕಾಗೈತಿ. ನಿಮ್ಮ ಪರವಾಗಿ ನಾನು ಕೂಡ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಮುಂಬರುವ ದಿನಗಳಲ್ಲಿ ಅರಣ್ಯ ಇಲಾಖೆಯ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಖಂಡ್ರೆ ಸಾಹೇಬರು ನಮಗೂ ಕೂಡ ಅತ್ಯಂತ ಆತ್ಮೀಯರ ಆಗಿರೋದ್ರಿಂದ ಅವರ ಗಮನಕ್ಕೆ ನಾನು ಈ ವಿಷಯವನ್ನ ತಂದು ಬರುವಂತ ದಿನಮಾನಗಳಲ್ಲಿ ಇದಕ್ಕೆ ಏನಾದ್ರೂ ಒಂದು ಶಾಶ್ವತವಾದಂತ ಪರಿಹಾರ ಸಿಗ್ಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ಯಾವತ್ತೂ ಕೂಡ ಈ ಸಮಸ್ಯೆ ಶಾಶ್ವತವಾಗಿ ಪರಿಹಾರ ಸಿಗ್ಬೇಕು ಅಂತ ಹೇಳಿ ನಾನು ಕೂಡ ಇದ್ರ ಪರವಾಗಿ ನಿಲ್ತೀನಿ. ನಿಮ್ಮ ಜೊತೆ ನಾವು ಕೂಡ ಕೈ ಜೋಡಿಸ್ತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ಇವತ್ತು ನೀವು ಮಾಡ್ತಕ್ಕಂಥ ಹೋರಾಟ, ನೀವೇನ್ ಯಾರು ನಮ್ಮನ್ನು ಕರೆದಿರ್ಲಿಲ್ಲ, ಆದ್ರೆ ನಾವು ಕೂಡ ನಿಮ್ಮ ಸಮಸ್ಯೆಯನ್ನ ನಾವು ಕೂಡ ನೋಡಿದೀವಿ. ಹಲವಾರು ಬಾರಿ ನೀವೆಲ್ಲ ಈ ಅರಣ್ಯ ಇಲಾಖೆಯವ್ರು ತೊಂದರೆ ಕೊಟ್ಟಾಗ ನಮ್ ಕಡೆ ಬರ್ತೀರಿ, ನಮ್ ಕುರಿಗಳನ್ನ ಬಿಡಿಸ್ರಿ, ನಮ್ಮ ಮೇಲೆ ಕೇಸ್ ಮಾಡಕತ್ತಾರ, ಕೇಸ್ ಮಾಡಲ್ದಂಗ ನೋಡ್ಕೊಳ್ರಿ, ನಮ್ಗೆ ವ್ಯವಸ್ಥೆ ಮಾಡಿಕೊಡ್ರಿ, ಕುಡಿಯುವ ನೀರಿನ ವ್ಯವಸ್ಥೆ ಮಾಡಿಕೊಡ್ರಿ ಅಂತ ನೀವೆಲ್ಲ ಬಹಳ ಸಲ ಬರ್ತಿದ್ರಿ. ಆದ್ರೆ ಪ್ರತಿ ಬಾರಿ ನೀವು ಬಂದಾಗ ನಾವು ಫೋನ್ ಮಾಡಿ ಹೇಳುದು, ಅವ್ರ ಅಷ್ಟಕ್ಕೆ ಬಿಟ್ಬಿಡುದು, ಇದು ಟೆಂಪರರಿ ಅಷ್ಟೇ. ಇದು ಇದಕ್ಕೆ ಏನಾದ್ರೂ ಒಂದು ಶಾಶ್ವತ ಪರಿಹಾರ ಸಿಗ್ಬೇಕಲ್ಲ, ಅದಕ್ಕೆ ಆ ನಿಟ್ಟಲ್ಲಿ ಸರ್ಕಾರ ಏನಾದ್ರೂ ಒಂದು ಕಾಯ್ದೆ ತಂದು ನಿಮಗೆ ಯಾವತ್ತೂ ಕೂಡ ಈ ರೀತಿ ತೊಂದರೆ ಆಗಲ್ದಂಗ ಒಂದು ವ್ಯವಸ್ಥೆ ಮಾಡಿಕೊಟ್ರೆ ನೀವು ನಿಶ್ಚಿಂತೆಯಾಗಿ ನೀವು ಕುರಿ ಮೇಯ್ಸ್ಲಿಕ್ಕೆ ನಿಮ್ಗೆ ಅನುಕೂಲ ಆಗ್ತೈತಿ. ಆ ನಿಟ್ಟಲ್ಲಿ ನಾವು ನಮ್ಮ ಅರ್ಜುನ್ ದಳವಾಯಿ ಅವರಾಗ್ಲಿ, ವಾಳೆನವರಾಗ್ಲಿ, ಕರೆಪ್ಪ ಬೀಳಿಗೆಯವರಾಗ್ಲಿ, ನಮ್ಮ ಸಿಂಗಾಡಿ ಅವರಾಗ್ಲಿ, ಬಹಳ ಜನ ನಮ್ಮ ಮುಖಂಡರುಗಳದಾರ. ಅವರ ಅದನ್ನ ಮಾಡೋನ್ ತೋಡ್ರಿ, ಅದೇನ ಸರಿ ಐತಿ. ಅದಕ್ಕ ಆ ಮುಖಂಡರುಗಳನ್ನ ಕರ್ಕೊಂಡು ನಾವೇ ಸ್ವತಃ ಅರಣ್ಯ ಸಚಿವರಿಗೆ ಭೇಟಿಯಾಗಿ ನಿಮ್ಮ ಪರವಾಗಿ ಮನವಿಯನ್ನು ಸಲ್ಲಿಸಿ ಇದಕ್ಕೊಂದು ಶಾಶ್ವತವಾದಂತ ಪರಿಹಾರ ಮಾಡಿಕೊಡ್ರಿ ಅಂತ. ಯಾಕಂದ್ರೆ ಖಂಡ್ರೆ ಸಾಹೇಬ್ರು ಇವತ್ತು ನಾವು ನೋಡ್ತೀವಿ, ಅರಣ್ಯ ಇಲಾಖೆಯಲ್ಲಿ ಬಹಳ ಅತ್ಯುತ್ತಮವಾಗಿ ಕಾರ್ಯವನ್ನ ನಿರ್ವಹಣೆ ಮಾಡ್ತಾ ಇದಾರೆ, ಬಹಳ ಒಳ್ಳೆ ಕೆಲಸ ಮಾಡ್ತಾ ಇದಾರೆ. ಅದಕ್ಕೆ ನನಗ 100ಕ್ಕೆ 100ರಷ್ಟು ವಿಶ್ವಾಸ ಐತಿ, ಸಚಿವರು ನಮ್ಮ ಸಮಸ್ಯೆಗೆ ಪ್ರಾಮಾಣಿಕವಾಗಿ ಪಾಸಿಟಿವ್ ಆಗಿ ಅವ್ರು ಸ್ಪಂದಿಸ್ತಾರೆ ಅಂತಕ್ಕಂಥ ವಿಶ್ವಾಸವನ್ನು ನಾವು ಇಟ್ಕೊಂಡಿವಿ. ಅದಕ್ಕೆ ನೀವು ಯಾರೂ ಕೂಡ ಆತಂಕಕ್ಕೊಳಗಾಗದೆ ಆದಷ್ಟು ಬೇಗ ನಾವು ಅವ್ರನ್ನ ಭೇಟಿ ಕೊಟ್ಟು ಇದಕ್ಕೇನಾದ್ರೂ ಒಂದು ನಿವಾರಣೆ ಮಾಡ್ಲಿಕ್ಕೆ ಸಾಧ್ಯವನ್ನ ಪ್ರಾಮಾಣಿಕವಾಗಿ ಪ್ರಯತ್ನವನ್ನು ಮಾಡ್ತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಿ, ತಾವೇನು ಈ ಹೋರಾಟದಲ್ಲಿ ಭಾಗವಹಿಸಿದ್ದೀರಿ, ನಿಮಗೆ ಶುಭವಾಗಲಿ, ನಿಮ್ಮ ಹೋರಾಟಕ್ಕೊಂದು ಜಯ ಸಿಗ್ಲಿ ಅಂತ ಹೇಳಿ ನಾನು ಆಶಿಸಿ ನನ್ನ ಎರಡು ಮಾತಿಗೆ ವಿರಾಮ ಹಾಕ್ತೀನಿ. ಎಲ್ಲರಿಗೂ ನಮಸ್ಕಾರ.
ನಿರಂತರವಾಗಿರ್ತಕ್ಕಂಥ ದೌರ್ಜನ್ಯಗಳು, ಹಲ್ಲೆ, ಕೊಲೆ ಪ್ರಕರಣಗಳು ಬಹಳಷ್ಟು ಆಗ್ತಾ ಇರೋದ್ರಿಂದ ಹಲವಾರು ವರ್ಷಗಳಿಂದ ಏನು ಕುರಿಗಾಯಿಕೆ ವೃತ್ತಿಯನ್ನು ಮಾಡ್ತಕ್ಕಂಥ ಏನು ಶೋಷಿತ ಸಮುದಾಯಗಳಿದ್ದಾವೆ, ಆ ಶೋಷಿತ ಸಮುದಾಯಗಳಿಗೆ, ಕುರಿಗಾಯಿಗಳಿಗೆ ಕಾನೂನಿನ ರಕ್ಷಣೆ ಕೊಡಬೇಕಂತೇಳಿ ನಾವು ಸರ್ಕಾರವನ್ನು ಒತ್ತಾಯಿಸ್ತಾ ಬಂದಿದ್ದೀವಿ. ಈಗ ಸರ್ಕಾರದ ಮಟ್ಟದಲ್ಲಿ ಈಗಾಗಲೇ ಮಸೂದೆ ಇದೆ. ಪಶುಸಂಗೋಪನಾ ಇಲಾಖೆ ಒಂದು ಅದ್ಭುತವಾಗಿರ್ತಕ್ಕಂಥ ಕುರಿಗಾಯಿಗಳ ಸಮೂಹವನ್ನು ರಕ್ಷಣೆ ಮಾಡಲಿಕ್ಕೆ ಒಂದು ಮಸೂದೆಯನ್ನು ಸಿದ್ಧಪಡಿಸಿಕೊಂಡಿದೆ. ಮುಂಬರ್ತಕ್ಕಂಥ ಅಧಿವೇಶನದಲ್ಲಿ ಆ ಮಸೂದೆಯನ್ನು ಕಾನೂನಾಗಿ ಮಾರ್ಪಡಿಸಿ ಜಾರಿಗೊಳಿಸಬೇಕಂತ ನಾವು ಇವತ್ತು ಜಮಖಂಡಿ ಉಪವಿಭಾಗಾಧಿಕಾರಿ ಕಚೇರಿ ಮುಂದೆ ಕುರಿಗಳ ಸಹಿತ ಎಲ್ಲ ಕುರಿಗಾಯಿಗಳ ಬಂಧುಗಳನ್ನು ಕರ್ಕೊಂಡು ಪ್ರತಿಭಟನೆಯನ್ನು ಮಾಡಿದ್ವಿ.
ಈಗ ಈ ಸರ್ಕಾರಕ್ಕೆ ಒತ್ತಾಯಕ್ಕೆ ಏನು ಮಾಡ್ತಾ ಇದ್ದೀರಿ? ಏನು ನೀವು ಕಾಯ್ದೆ ಕಾನೂನು ಏನು ನಿಮ್ಮ ಬೇಡಿಕೆ ಏನಿತ್ತು? ಮತ್ತು ವಿವಿಧ ಬೇಡಿಕೆ ಅದಾವ ಅಂತಂದ್ರಲ್ಲ, ಯಾವ ಬೇಡಿಕೆ ಅದಾವ ನಿಮ್ಮ?
ಈಗಾಗಲೇ ಕುರಿಗಾಯಿಗಳ ಬೇಡಿಕೆಗಳೇನಿದ್ದು ಅಂತಂದ್ರೆ, ಒಂದು ಅವ್ರ ಮೇಲೆ ಆಗ್ತಕ್ಕಂಥ ದೌರ್ಜನ್ಯಗಳು, ಎರಡನೇದು ಅವ್ರಿಗೆ ಸಿಗಬೇಕಾಗಿರ್ತಕ್ಕಂಥ ಸೌಲಭ್ಯಗಳು. ಉದಾಹರಣೆಗೆ ಗುಡ್ಡಗಾಡಿನಲ್ಲಿ ಮೇಯ್ಸಕ್ಕೆ ಅವಕಾಶ ಇಲ್ಲ, ಅವ್ರ ಎಜುಕೇಷನ್ ಆಗಿರ್ಬೋದು, ಅವರ ಒಂದು ಹೆಲ್ತ್ ವಿಚಾರ ಆಗಿರ್ಬೋದು, ಅವರಿಗೆ ಮನೆಗಳನ್ನ ಕೊಡೋದಾಗಿರ್ಬೋದು, ಲಸಿಕೆಗಳ ವಿಚಾರ ಆಗಿರ್ಬೋದು, ಕಾನೂನಿನ ನೆರವು ಆಗಿರ್ಬೋದು, ಆಮೇಲೆ ಪೊಲೀಸ್ ಇಲಾಖೆ ಬೆಂಬಲ ಆಗಿರ್ಬೋದು, ಅವ್ರ ಮೇಲ್ದ ಕಳ್ಳತನ ಅತ್ಯಾಚಾರ ಪ್ರಕರಣಗಳಾದಾಗ ಅದನ್ನು ಯಾವ ರೀತಿಯಾಗಿ ಶೀಘ್ರವಾಗಿರ್ತಕ್ಕಂಥ ನ್ಯಾಯದಾನ ಆಗಿರ್ಬೋದು, ಎಲ್ಲ ವಿಚಾರಗಳನ್ನು ನಾವೇನು ಹಲವಾರು ಬೇಡಿಕೆಗಳಿದ್ದವು, ಆ ಬೇಡಿಕೆಗಳಿಗೆ ಸಂಬಂಧಪಟ್ಟಂತೆ ಸಮಗ್ರವಾಗಿರ್ತಕ್ಕಂಥ ಒಂದು ಕಾಯ್ದೆಯ ರೂಪವನ್ನು ಸರ್ಕಾರ ನೀಡಲಿಕ್ಕೆ ಸಿದ್ಧ ಆಗಿದೆ. ಈಗಾಗಲೇ ಮಸೂದೆ ಇದೆ. ಆ ಮಸೂದೆಯನ್ನು ಮುಂಬರ್ತಕ್ಕಂಥ ಅಧಿವೇಶನದಲ್ಲಿ ಸದನದಲ್ಲಿ ಚರ್ಚೆಯಾಗಿ ಕುರಿಗಾಯಿಗಳ ಸಮೂಹನ ರಕ್ಷಣೆ ನೀಡಬೇಕು ಅಂತಕ್ಕಂಥದ್ದು. ನಮ್ಮ ಸ್ವತಂತ್ರ ಸಿಕ್ಕಿ ಇಷ್ಟು ವರ್ಷ ಆದರೂ ಕುರಿಗಾಯಿ ಬಂಧುಗಳಿಗೆ ಅರಣ್ಯದಲ್ಲಿ ಮೇಯಿಸಲಿಕ್ಕೆ ಅವಕಾಶನೇ ಇಲ್ಲ. ಅವರು ಕುರಿಗಾಯಿ ಬಂದು ಅರಣ್ಯ ಇಲಾಖೆ ಅಧಿಕಾರಿಗಳು ಕಾನೂನು ಪ್ರಕಾರ ಮಾತಾಡ್ತಾರೆ, ನಾವು ಇಲ್ಲ ನಮ್ಮ ಅಜ್ಜ ಮುತ್ತಿಯಾರ ಕಾಲದಿಂದ ಕುರಿ ಮೇಯ್ಸ್ಕೊತ ಬಂದ್ವಿ ಅಂತ ನಾವು ಮಾತಾಡ್ತೀವಿ. ಆದರೆ ಕಾನೂನಿನ ರೂಪ ಕೊಟ್ಟರೆ ಆ ಒಂದು ಸಮೂಹ, ಆ ವೃತ್ತಿಯನ್ನು ಮಾಡ್ತಕ್ಕಂಥವ್ರು ಒಂದು ಏನಂತಂದ್ರೆ ಅವ್ರಿಗೆಲ್ಲರಿಗೂ ರಕ್ಷಣೆ ಸಿಗ್ತೈತೆ ಅಂತಕ್ಕಂಥ ವಿಚಾರ.
ಇಲ್ಲಿ ಮಾತಾಡಿ ಮಾತಾಡಿ ಅಂತೇಳಿ ಇವತ್ತು ನಾವು ಸ್ಟ್ರೈಕ್ ಮಾಡಿದ್ದೀವಿ. ಯಾಕಪ್ಪ ಅಂದ್ರೆ ಕುರಿಗಾರಿಗೆ ಏನಪ್ಪ ಅಂದ್ರೆ ಅವ್ರಿಗೆ ಎಲ್ಲಿ ಏನು ಆಸರೆ ಇಲ್ಲ. ಆಸರೆ ಅಂದ್ರೆ ಕುರಿ ಮೇಯ್ಸಕ್ಕೂ ಫಾರೆಸ್ಟ್ ಬಿಡಂಗಿಲ್ಲ. ಅದಕ್ಕೆ ನಾವೇನು ಒತ್ತಾಯ ಹೆಚ್ಚು ಮಾಡ್ಬೇಕಂದ್ರೆ ಎಲ್ಲೆಲ್ಲಿ ಫಾರೆಸ್ಟ್ ಇದಾವಲ್ಲ ಅಲ್ಲಿ 50 ಎಕರೆ ಆಗಲಿ 25 ಎಕರೆ ಆ ಕುರಿಗಾರ ಸಂಖ್ಯೆ ನೋಡಿ ರಿಸರ್ವ್ ಫಾರೆಸ್ಟ್ ಮಾಡ್ಬೇಕಂತೇಳಿ ಸಿದ್ದರಾಮಯ್ಯ ಸಾಹೇಬರಿಗೆ, ಖಂಡ್ರೆ ಅವರಿಗೆ ನಾವು ಒತ್ತಾಯ ಮಾಡ್ಬೇಕು. ಅದಕ್ಕೆ ನಮ್ದು ಅಷ್ಟೇ ಆಗೋದಿಲ್ಲ, ಇಡೀ ನಮ್ಮ ಜಿಲ್ಲೆ ಎಲ್ಲ ಕೂಡಬೇಕು, ಇಡೀ ಕರ್ನಾಟಕದೆಲ್ಲ ಕೂಡಿ ಮನವಿ ಸಿದ್ದರಾಮಯ್ಯ ಕೊಟ್ಟ ಇದನ್ನು ಪಾಪ ಅವರಿಗೆ ಉಳಿಸ್ಬೇಕು. ಅವರು ಮಳೆ ಬಿಸಿಲು ಗಾಳಿ ಅನ್ನೋದೇ ಕುರಿಗಳನ್ನು, ಕುರಿ ಅಂದ್ರೆ ಭಾಳ ಮಂದಿ ಹೀನಾಯ ತೀರ್ತಾರ. ಕುರಿ ಅಂದ್ರೆ ಕುರಿ ಹಿಕ್ಕಿಯಲ್ಲಿ ಶಿವನ ಉದ್ಭವ ಆಗೈತೆ, ತಮ್ಗೆ ಗೊತ್ತಿರ್ಬೇಕಲ್ಲ. ಅದಕ್ಕೆ ಪರಿಸ್ಥಿತಿ ಹೆಂಗೈತಿ, ಕುರಿ ಅಂದ್ರೆ ಕೀಳ ತಿಳ್ಕೊಬೇಡ್ರಿ. ಕುರಿ ಎಲ್ಲ ಸಮಾಜದವರು ಇವತ್ತು ಕುರಿಗಳನ್ನ ಸಾಕ್ತಾರ, ಅದು ಉದ್ಯಮ ಆಗೈತೆ. ಅದಕ್ಕೆ ಕುರಿ ನಿಗಮದ ಉದ್ಯೋಗ ನಿಗಮ ಆಗೈತಿ. ಅದಕ್ಕೆ ನಿಗಮ ಸಂಗಾಟ ಈಗ ರಿಸರ್ವ್ ಫಾರೆಸ್ಟ್ ಮಾಡ್ಬೇಕಂತೇಳಿ ನಮ್ಮ ಜಮಖಂಡಿ ತಾಲೂಕಾಗಲಿ ಎಲ್ಲರದು ಒತ್ತಾಯ ಐತಿ. ಇದಕ್ಕೆ ಎಲ್ಲರೂ ನಾವು ಒತ್ತಾಯ ಮಾಡ್ಬೇಕಂತೇಳಿ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ.